ನಮಸ್ಕಾರ ವೀಕ್ಷಕರೇ, ಧ್ವನಿ ಸಂಜೆ ವಾಹಿನಿಗೆ ಸ್ವಾಗತ.
ಮತ್ತೋರ್ವ ಮುಖ್ಯ ಅತಿಥಿ ಶ್ರೀ KE Radhakrishna ಅವರು, ಶಿಕ್ಷಣ ತಜ್ಞರು. ಅವರು ಕೂಡ ತಮ್ಮ ಮಾತುಗಳಿಂದ.
ಸರ್.
ಭಾಳ ದೊಡ್ಡ ಸಂಸ್ಥೆ, ಸಂಗೀತಕ್ಕೋಸ್ಕರ ಮುಡುಪಾಗಿಟ್ಟಿರಕ್ಕಂಥ ಸಂಸ್ಥೆ ಅದು. 13 ವರ್ಷದಿಂದ ಅದ ಸೇವೆ ಮಾಡ್ತಾ ಸಾವಿರಾರು ವಿದ್ಯಾರ್ಥಿಗಳನ್ನ ತಯಾರು ಮಾಡಿದ್ದಾರೆ. ಅವರಿಗೆ ವೇದಿಕೆಯನ್ನು ಕೊಟ್ಟಿದ್ದಾರೆ. ಬರೀ ಪರೀಕ್ಷೆಗಳಲ್ಲಿ ಪಾಸ್ ಮಾಡಿಸೋದು ಒಂದೇ ಅಲ್ಲ, ಒಬ್ಬ ಸಂಗೀತಗಾರನ ನಿಜವಾದ ವ್ಯಾಲ್ಯೂ ಅವರು ಕಚೇರಿ ಕೊಡುವಾಗ ಅದು ಗೊತ್ತಾಗುತ್ತೆ. ಕಚೇರಿ ಕೊಡೋಷ್ಟು ಸಮರ್ಥರನ್ನ ತಯಾರು ಮಾಡಿ ವೇದಿಕೆಗಳನ್ನ ಕೊಟ್ಟಿದ್ದಾರೆ ಪೂರ್ವಿ ಸಂಗೀತ ಅಕಾಡೆಮಿಯವರು. ಇದಕ್ಕಾಗಿ ನಾನು ಅವ್ರನ್ನ ಅಭಿನಂದಿಸ್ತೇನೆ. ಇವತ್ತು ನನಗೆ ಈ ಪೂರ್ವಿ ಪುರಸ್ಕಾರ ಸಿಗ್ತಾ ಇರೋದು ನನಗೆ ಅತ್ಯಂತ ಹರ್ಷ ಕೊಟ್ಟಿದೆ. ನನ್ನ ಗುರು ಪರಂಪರೆ ಪರವಾಗಿ ಇದನ್ನು ಸ್ವೀಕಾರ ಮಾಡ್ತೀನಿ ವಿನಯದಿಂದ. ಈ ಸಂಗೀತ ಅನ್ನೋದು ಬಹಳ ದೊಡ್ಡ ವಿದ್ಯೆ. ಅದ್ರಲ್ಲಿ ನಾವೇನೋ ಅದೊಂದು ದೊಡ್ಡ ಸಾಗರ, ಅದರಲ್ಲಿ ಒಂದು ಎರಡು ಹನಿ ನಮಗೆ ಸಿಕ್ಕಿದೆಯೋ ಇಲ್ವೋ, ಇಂಥ ಒಂದು ಅತ್ಯಲ್ಪ ಕಿಂಚಿತ್ ಸೇವೆಯನ್ನು ಪರಿಗಣಿಸಿ ಅಭಿಮಾನದಿಂದ ನನಗೆ ಸನ್ಮಾನ ಮಾಡಿದ್ದಾರೆ. ಅವ್ರಿಗೆ ನಾನು ಋಣಿಯಾಗಿದ್ದೇನೆ.
ಸಂಗೀತ ಪ್ರಿಯರಿಗೆ ತಮ್ಮ ಮುಖ್ಯ ಏನು?
ಸಂಗೀತ ಪ್ರಿಯರಿಗೆ ಮುಖ್ಯ ಏನು ಅಂತಂದರೆ, ಸಂಗೀತನ ಪ್ರೋತ್ಸಾಹ ಮಾಡಿ ಬನ್ನಿ. ಯೂಟ್ಯೂಬಲ್ಲಿ ಅಲ್ಲೆಲ್ಲ ಸಂಗೀತ ಸಿಗುತ್ತೆ, ಕಚೇರಿಗಳೆಲ್ಲ ಇವತ್ತು ಯೂಟ್ಯೂಬಲ್ಲಿದೆ. ಯೂಟ್ಯೂಬಲ್ಲಿ ಆನಂದಿಸೋದೇ ಬೇರೆ, ಮುಖತಃ ಇಲ್ಲಿ ಬಂದು ಕೇಳೋದೇ ಬೇರೆ. ಹೇಗೆಂದರೆ ಹೋಟ್ಲಲ್ಲಿ ಫೋಟೋದಲ್ಲಿ ಇಡ್ಲಿ ಎಲ್ಲ ಇರುತ್ತಲ್ಲ, ಅದನ್ನ ನೋಡಿದ್ರೆ ಇಡ್ಲಿ ಹೇಗೆ ಅಂತ ಗೊತ್ತಾಗುತ್ತೆ. ಅದು ರುಚಿ ಆಗಬೇಕು ಅಂದರೆ ತಿನ್ನಬೇಕು. ಹಾಗೆ ಇಲ್ಲಿ ಬಂದು ಸಂಗೀತನ ಪ್ರೋತ್ಸಾಹ ಮಾಡಬೇಕು, ಕಲೆ ಪ್ರೋತ್ಸಾಹ ಕೊಡಬೇಕು, ಸಂಗೀತಗಾರಿಗೆ ಪ್ರೋತ್ಸಾಹ ಕೊಡಬೇಕು. ಹಾಡೋರಿಗೆ ಎದುರಿಗೆ ಇದ್ದರೆ, ಅವು ಮುಖಾಮುಖಿ ಇದ್ದರೆ ಹಾಡೋರ್ಗೂ ಒಂದು ಸ್ಫೂರ್ತಿ ಬರುತ್ತೆ. ನನ್ನ he can give his best. ಅದರಿಂದ ನಾನು ಕಳಕಳಿ ಏನಂತಂದರೆ, ಸಂಗೀತ ಕಲೆಯನ್ನು ಉಳಿಸಿ ಬೆಳೆಸಿ ಪ್ರೋತ್ಸಾಹ ಮಾಡಿ ಪ್ರಚಾರ ಮಾಡಿ.
ಸಂಗೀತ ಅಕಾಡೆಮಿಯ ಪರವಾಗಿ ಶ್ರೀ ಉಮಾಪತಿ ರಾಜು ಹಾಗೂ ಕೃಷ್ಣ ಒಂದೆರಡು ಸಣ್ಣ ಎರಡು ಮಾತುಗಳಿರ್ತೀವಿ. ಇಡೀ ಬೆಂಗಳೂರು ನಾರ್ತ್ ಅಂದರೆ ಬೆಂಗಳೂರು ಉತ್ತರದಲ್ಲಿ ಇಷ್ಟು ಒಂದು ದೊಡ್ಡ ಅಕಾಡೆಮಿ ಅಂದರೆ ಪೂರ್ವಿ ಸಂಗೀತ ಅಕಾಡೆಮಿ. ಇದರಲ್ಲಿ ಏನಪ್ಪ ವಿಶೇಷ ಅಂತ ಹೇಳಿದ್ರೆ, ಕರ್ನಾಟಕ ಶಾಸ್ತ್ರೀಯ ಸಂಗೀತ, ಸುಗಮ ಸಂಗೀತ, ಹಿಂದೂಸ್ತಾನಿ ಸಂಗೀತ, ಭರತನಾಟ್ಯ ಹಾಗೂ ಇನ್ಸ್ಟ್ರುಮೆಂಟಲ್ ಇದಿಷ್ಟನ್ನು ಕೂಡ ವಿದ್ಯಾರ್ಥಿಗಳಿಗೆ ತರಬೇತಿ ಕೊಟ್ಟು ಅವರ ಒಂದು ವಿದ್ಯಾರ್ಹತೆಗೆ ಬಂದು ಅವರು ಒಂದು ಸಭೆ ಕಚೇರಿಗಳಿಗೆಲ್ಲ ಆಗೋ ಥರ, ಇವಾಗ ಒಂದು ಆಲ್ ಇಂಡಿಯಾ ರೇಡಿಯೋ ಅಥವಾ ಈ ಥರ ಎಲ್ಲ ಆರ್ಟಿಸ್ಟ್ ಆಗ ಆ ಹಂತಕ್ಕೆ ತಂದು ಒಂದು ಮಾಡುವಂಥ ಇದು. ಇದ್ರ ಜೊತೆಗೆ ವರ್ಷಕ್ಕೆ 2-3 ಬೇರೆ ಬೇರೆ ಒಂದು ಜಗದೋದ್ಧಾರಣ ಹಾಗೂ ಇದು ವಾರ್ಷಿಕೋತ್ಸವ ಆ ಥರ ನಾವು ಪ್ರತಿಯೊಬ್ಬರನ್ನು ಒಂದು ಹೇಗೆ ಒಂದು ಪೂರ್ವಿ ಅಂದರೆ ಅದಕ್ಕೆ ಪೂರ್ವಿ ಪುರಸ್ಕಾರ ಅಂತ ಪ್ರತಿಯೊಬ್ಬ ವರ್ಷವೂ ಅಂದರೆ ಬೈ ರೊಟೇಷನ್ ಒಂದು ಸಲ ಒಂದು ಸಾಂಸ್ಕೃತಿಕ ಒಂದು ಕರ್ನಾಟಕ ಸಂಗೀತ ಆದರೆ ಇನ್ನೊಂದು ಸಲ ಸಂಗೀತ, ಇನ್ನೊಂದು ಸಲ ಅಂತ ಹೇಳಿದ್ರೆ ಹಿಂದೂಸ್ತಾನಿ, ಈ ಥರ ಒಬ್ಬರನ್ನು ಗುರುತಿಸಿ ದೊಡ್ಡ ಘನಪಾಠಿಗಳು ಕಲಾವಿದರನ್ನು ಗುರುತಿಸಿ ಅವರಿಗೆ ಸನ್ಮಾನನ ಮಾಡಿ ಅವ್ರಿಗೆ ಕೂಡ ಅವ್ರದ್ದೇ ಒಂದು ಕಚೇರಿ ಮಾಡಿಸೋಂಥ ಒಂದು ಇದು 13 ವರ್ಷದಿಂದ ನಡೆದು ಬರ್ತಾ ಇದೆ. ಇದು ಸುಮಾರು 250 ವಿದ್ಯಾರ್ಥಿಗಳಷ್ಟು ದೊಡ್ಡ ಅಕಾಡೆಮಿ ಬೆಂಗಳೂರಲ್ಲಿ ಇದೆ ಒಂದು ವಿಶೇಷ. ಹೀಗೆ ಎಲ್ಲರೂ ಕೂಡ ಎಷ್ಟೋ ಕೂಡ ಇವಾಗೆಲ್ಲ TV video ನೋಡೋಕ್ಕಿಂತ ಆ್ಯಕ್ಚುಯಲ್ಲೇ ವರ್ಚುವಲ್ ಅಂತೆ. ಸೊ ಉಮಾಪತಿ ರಾಜು ಹಾಗೂ ನಾನು ಇಬ್ಬರು ಕಡೆ ಜನಗಳು ಜಾಸ್ತಿ ಬಂದಿಂಥ ಕಾರ್ಯಕ್ರಮ ವೀಕ್ಷಿಸಬೇಕು ಅಂತ ನಾವು ಕೇಳ್ಕೊಳ್ತೀವಿ ಅಷ್ಟೆ.
ನಾನು ಪ್ರೆಸಿಡೆಂಟು, ಇದು ಪೂರ್ವಿ ಸಂಗೀತ ಅಕಾಡೆಮಿಯ ಇದು. ನಾವು 13 ವರ್ಷದಿಂದ ತುಂಬ ಚೆನ್ನಾಗಿ ಮಾಡ್ತಾಯಿದ್ವಿ. ಸುಮಾರು ವಿದ್ಯಾರ್ಥಿಗಳು ಬೆಳೆದಿದ್ದಾರೆ. ಇದರಿಂದ ನಾನೇನು ಕೋರ್ತೀನಂದರೆ, ಇದನ್ನು ಯಾವ ಥರ ಯಾವ ಮಟ್ಟಕ್ಕೆ ಪೂರ್ವಿಕರು ಎಷ್ಟೋ ಯುಗ ಯುಗಾಂತರವಾಗಿ ಚೆನ್ನಾಗಿ ಮಾಡ್ಕೊಂಬಂದಿದ್ದಾರೆ. ನೆಕ್ಸ್ಟ್ ಜನ್ರೇಷನ್ಗೆ ಇದು ಚೆನ್ನಾಗಿ ಮುಂದಕ್ಕೆ ತಗೊಂಡೋಗಬೇಕು, ಈ ನಮ್ಮ ಭಾರತೀಯ ಸಂಸ್ಕೃತಿಯನ್ನು ಬೆಳೆಸಬೇಕು ಅಂತ ನನ್ನ ಅಭಿಪ್ರಾಯ. ಸೊ ಆ ಅಭಿಪ್ರಾಯದಿಂದಲೇ ನಾವೆಲ್ಲ ಸೇರಿ ತುಂಬ ಚೆನ್ನಾಗಿ ಹಾರ್ಡ್ ವರ್ಕ್ ಮಾಡ್ತಾಯಿದ್ದೀವಿ. ಇದಕ್ಕೊಂದು ರೀತಿ ಇದು ಬರಬೇಕು, ಏನು ಕಳೆ ಬರಬೇಕು. ಸಂಗೀತ ಅಂದರೆ ನಮ್ಮ ಭಾರತೀಯ ಸಂಸ್ಕೃತಿ ಅಂತ ಚೆನ್ನಾಗಿ ಅಭಿವೃದ್ಧಿ ಆಗಬೇಕು ಅಂತ ನಾನು ಬಯಸ್ತೀನಿ.
ಇದರಿಂದ ಇನ್ನೂ ಚೆನ್ನಾಗಿ ಅವರು ಪರ್ಫಾರ್ಮ್ ಮಾಡ್ಬೋದು SLC PUCನಲ್ಲಿ. ಯಾಕಂದರೆ ಸಂಗೀತದಿಂದ ಕಾನ್ಸಂಟ್ರೇಷನ್ ಬರುತ್ತೆ, ಮನಸ್ಸಿಗೆ ನೆಮ್ಮದಿ ಬರುತ್ತೆ. ಆ ಸಂಗೀತನ ಹಾಗೇನೆ ಕ್ಲಾಸಸ್ ಕಂಟಿನ್ಯೂ ಮಾಡಬೇಕು ಅಂತ ನಾನು ಪೋಷಕರಲ್ಲಿ ವಿನಂತಿ ಮಾಡ್ಕೋತೀನಿ. ನಿಲ್ಲಿಸಬಾರ್ದು ಅದನ್ನು, ಅದೊಂದು ಕೆಟ್ಟ ಅಭ್ಯಾಸ ಅದು. ಎಷ್ಟೊಂದು ಮಕ್ಕಳು ಆಮೇಲೆ SLC PUC ಆದಮೇಲೆ ಮತ್ತೆ ಅದು ಮುಗಿಯೋದೇ ಇಲ್ಲ ಅದು. ಅದಾದಮೇಲೆ MBA, ಅದಾದಮೇಲೆ MBBS BA, ಅದು ಸಂಗೀತ ಹೊರಟೋಯ್ತು. ಅಷ್ಟೊಂದು ಟ್ಯಾಲೆಂಟ್ ಇರ್ತಿತ್ತು, ಒಳ್ಳೆ ಆವಾಜು, ಒಳ್ಳೆ ಇದು ಎಲ್ಲ ಇರೋದು. ಅವರು ಕಂಟಿನ್ಯೂ ಮಾಡಿ ಅನ್ಫಾರ್ಚುನೇಟ್ಲಿ ಒಬ್ಬ ಸಂಗೀತಗಾರನ ಅಲ್ಲೇ ಮೊಳಕೆಲೆ ಚೂಟೆ ಹಾಕ್ದಂಗೆ ಆಯಿತು. ನೀವು ಹಾಗೆ ಮಾಡಬಾರ್ದು ಪೋಷಕರು. ಆದಷ್ಟು SLC ಆಗಲಿ, PUC ಆಗಲಿ, MBBS ಆಗಲಿ, ಯಾವುದೇ ಆಗಲಿ, ಸಂಗೀತನ ಒಂದು ಅಟ್ಲೀಸ್ಟ್ ವಾರಕ್ಕೆ ಒಂದ್ಸರಿ ಏನಾದ್ರು ಕ್ಲಾಸಸ್ ಕಳಿಸ್ಬೇಕು. ಇದು ನನ್ನ ಕಳಕಳಿ ವಿನಂತಿ. ಸಂಗೀತದಿಂದ ಏನೇನಾಗುತ್ತೆ, ಮಕ್ಕಳ ಮನಸ್ಸು ಉಲ್ಲಸಿತವಾಗ್ತದೆ, ಒಂದು ಉತ್ಸಾಹ ಬರುತ್ತೆ ಸಂಗೀತ ಪ್ರಾಕ್ಟೀಸ್ ಮಾಡೋದ್ರಿಂದ. ಆಮೇಲೆ ಏಕಾಗ್ರತೆ ಹೆಚ್ಚುತ್ತೆ, ಕಾನ್ಸಂಟ್ರೇಷನ್ ಉತ್ಸಾಹ. ನಿಮ್ಮ SLC, PUC, MBA ಏನು ಪರೀಕ್ಷೆ ಮಾಡಿದರೂ ಕೂಡ ಬೇಕೇ ಬೇಕು ಅದು.
ಆರೋಗ್ಯ ವರ್ಧಿಸುತ್ತೆ ಸಂಗೀತ. ವೋಕಲಿಸ್ಟ್ಗಳು ಸಾಧಾರಣ ಒಂದು 80 ವರ್ಷದವರೆಗೂ ಗಟ್ಟಿಯಾಗಿ ಹಾಡೋರು ನಾವು ನೋಡಿದ್ದೀವಿ. ನಮ್ಮ ಗುರುಗಳು 89ನೇ ವರ್ಷಕ್ಕೆ ಪಂಡಿತ್ ರಾಮರಾವ್ ನಾಯಕರು ಹಿಂದಿನ ದಿನ ಠುಮ್ರಿ ಉತ್ಸವ ಹಾಡ್ಬಿಟ್ಟು ಮಾರನೇ ದಿನ ಅವರು ಬಿಕಮ್ ಅನ್ವೆಲ್, ಅಲ್ಲಿವರೆಗೂ ಹಾಡ್ತಾರೆ. 89 ವರ್ಷದವರೆಗೂ ಹಾಡ್ತಾಯಿದ್ರು, ಒಳ್ಳೆ ಆರೋಗ್ಯವಂತರಾಗಿದ್ದರು. ಸೊ ಸಂಗೀತ ಕೊಡೋದು ವರ ಅಂದರೆ ಒಂದು ಆರೋಗ್ಯ, ತುಂಬ ಆರೋಗ್ಯವಂತರಾಗಿರ್ತಾರೆ ವೋಕಲಿಸ್ಟು ಇವರೆಲ್ಲ. ವೋಕಲಿಸ್ಟ್ ಯಾಕೆ, ಫ್ಲೂಟಿಸ್ಟು ಕೂಡ. ಕ್ಷಮತೆ ಹೆಚ್ಚುತ್ತದೆ, ಒಳ್ಳೆ ಸಂಸ್ಕಾರ ರೂಪುಗೊಳ್ತದೆ, ಒಳ್ಳೆ ಸಂಸ್ಕಾರ ಬೆಳೀತದೆ. ಇವರು ಉಸ್ತಾದ್ ಬಿಸ್ಮಿಲ್ಲಾ ಖಾನ್, ಭಾರತ ರತ್ನ, ನೀವು ಕೇಳಿರ್ಬೇಕೆಲ್ಲ, ಅವ್ರ ಹೆಸರು ಕೇಳದೇ ಇರೋರೆಲ್ಲ. ಅವರೊಂದು ಸರಿ ಹೇಳ್ತಾ ಇದ್ರಂತೆ, ನಮ್ಮ ಈ ಸರ್ಕಾರ ಬಹಳ ತಪ್ಪು ಮಾಡ್ತಾ ಇದೆ, ಹುಡುಗರ ಪಠ್ಯ ಕ್ರಮದಲ್ಲಿ ಸಂಗೀತನ ಕಂಪಲ್ಸರಿ ಮಾಡಿಬಿಡ್ಬೇಕಾಗಿತ್ತು ಸರ್ಕಾರ, ಅವಾಗ ಟೆರರಿಸ್ಟ್ಗಳೇ ಇರ್ತಾ ಇರಲಿಲ್ಲ ಅಂತ. ಟೆರರಿಸ್ಟ್ ಉಗ್ರಗಾಮಿಗಳು ಇರೋದೇ ಇಲ್ಲ. ಸಣ್ಣ ವಯಸ್ಸಿನಿಂದ ಸಂಗೀತ ಕಲಿಸ್ಬಿಟ್ರೆ ಮನಸ್ಸು ಕ್ರೂರತೆಯನ್ನು ಕಳ್ಕೊಂಡ್ಬಿಡುತ್ತೆ, ಮೃದು ಆಗ್ತಾರೆ, ಸಂಸ್ಕಾರವಂತರಾಗ್ತಾರೆ ಅಂತ ಅವ್ರು ಹೇಳಿದ್ರು. ಎಷ್ಟು ಒಳ್ಳೆ ಮಾತದು ಬಿಸ್ಮಿಲ್ಲಾ ಖಾನ್ ಅವರು ಹೇಳಿದ್ರು.
ಅವ್ನು ಮಾಡಿ ಅಪಾಯಕಾರಿ, ಯಾಕಂದರೆ ಅವನ ಮ್ಯೂಸಿಕ್ ಇಲ್ಲ. ಎಂಥ ಮಾತುಗಳಿದೆಲ್ಲ. ಈ ಮಾತುಗಳು ಯಾಕೆ ನಾನಿಲ್ಲಿ ಹೇಳಿದ್ದೀನಿ ಅಂದರೆ, ಮ್ಯೂಸಿಕ್ ಇನ್ ಸಂಬಡಿ, ಹಾಡೋದು ಮಾತ್ರ ಅಲ್ಲ, ಕೇಳುವಂಥದ್ದು, ಆನಂದಿಸುವಂಥದ್ದು, ಭಾವಿಸುವಂಥದ್ದು, ಅನುಭವಿಸುವಂಥದ್ದು ಸಂಗೀತ. ಈ ಸಂಗೀತವೇ ಬಹುಶಃ ಮನುಷ್ಯನನ್ನು ಯಾದತನದಿಂದ ಮೇಲೆ ಎತ್ತಿದ್ದು. ಮಾನಿಷಾದ ಪ್ರತಿಷ್ಠತ್ವಂ, ರಾಮಾಯಣ ಆರಂಭ ಆಗ್ಬಿಡುತ್ತಲ್ಲಿ. ವಾಲ್ಮೀಕಿ ತನ್ನ ಕಾವ್ಯವನ್ನು ಬರೆದದ್ದೇ ಹಾಡೋದಕ್ಕೆ. ಅದು ಅತ್ಯಂತ ಶ್ರೇಷ್ಠವಾದಂಥ ಗೇವ್ಯ ಕಾವ್ಯ. ಅವರನ್ನು ಆದಿಕವಿ ಅಂತ ಹೇಳಿಲ್ಲ, ಆದಿ ಸಂಗೀತ ಕವಿ ಅಂತ ನಾನು ಕರಿತೀನಿ. ಈ ವೇದಿಕೆಯಲ್ಲಿ ತುಂಬ ಸ್ನೇಹಿತರಿದ್ದಾರೆ. ಇದ್ದಕ್ಕಿದ್ದಾಗೆ ನಾನು ಯಾರೋ ಪಂಡಿತ ಮಹಾಶಯರಿದ್ದಾರೆ ಅವ್ರ ಪಕ್ಕದಲ್ಲಿ ಕೂತ್ಕೊಳ್ಳೋಣ ಅಂತಂದರೆ, ನಾನು ಕೆಳಗಡೆ ಬಂದ ತಕ್ಷಣ ನಮ್ಮ ನಂದಕುಮಾರ್ ಏಯ್ ಅಂದರು. ಹಳೆಯ ಸ್ನೇಹಿತರು, ವಿದ್ಯಾರ್ಥಿ ದಶೆಯ ಸ್ನೇಹಿತರು. ನಂದಕುಮಾರ್ ಸ್ಟೇಟ್ ಬ್ಯಾಂಕ್ ಆಫ್ ಇಂಡಿಯಾದಲ್ಲಿ ಹಣದವನ್ನು ಎಣಿಸ್ತಾ ಎಣಿಸ್ತಾ ಸಂಗೀತ ಕೇಳಿದರು ಅಂತ ಅಂದ್ಕೊಂಡಿದ್ದೆ. ಆದರೆ ಅದರ ಜೊತೆ ಜೊತೆಗೆ ಕುರುಡಿ ವೆಂಕಟಾಚಾರ್ಯ ಎಂಥ ಮಹಾನುಭಾವರು, ಆ ಕಾಲದ ಮಹಾನುಭಾವರು, ಚಿಂತನಪಲ್ಲಿಯವರು, ಕುರುಡಿಯವರು, ಇವರೆಲ್ಲ ಪ್ರದರ್ಶಿತರಾಗ್ತಾ ಇರಲಿಲ್ಲ. ತಮ್ಮ ಪಾಡಿಗೆ ತಾವು ಹರಿನಿ ಇಟ್ಟಂಗಿರು, ಶ್ರೀಪಾದರು ಇಟ್ಟಂಗಿರು ಆಟವಂಥ ಸಾಧನೆಗಾಗಿ ಬಹುಶಃ ಅದು ಸಾಧಕರಿಗೆ ಮಾತ್ರ ಸಾಧ್ಯವಾಯಿತೇನೋ. ಸ್ನೇಹಿತರೆ, ನಿಮ್ಮೆಲ್ಲರ ಸಮ್ಮುಖದಲ್ಲಿ ಅನಂತರಾಮ್ ನನ್ನ ಬಹಳ ಆಪ್ತ ಗೆಳೆಯರವರು, ಸಂಗೀತ ಪರಂಪರೆಯ ಕುಟುಂಬದವರು. ಇವತ್ತು ಕೂಡ ಸಂಗೀತ ಪರಂಪರೆ, ನಾನು ಈ ಮಾತು ಅಪ್ರಸ್ತುತ ಅಂತಲ್ಲ, ರಾಜಕಾರಣದ ಸ್ವಾರ್ಥ ಕಾರಣದ ಗಡಿಗಳನ್ನು ನಾವು ಗುರುತಿಸ್ಕೊಂಡಿರೋ ಕಾರಣ, ಗಡಿಗಳು ಗುರುತಿಸ್ಕೊಂಡಿರೋ ಕಾರಣ ನಮ್ಮ ಅತ್ಯಂತ ಒಳ್ಳೆಯ ಸಂಗೀತಗಳು ನಮಗೆ ಸಂಗೀತಗಾರರು ಲಭ್ಯವಾಗ್ತಾ ಇರಲಿಲ್ಲ. ಇಲ್ಲದಿದ್ದರೆ ದೆಹಲಿ ಘರಾನವನ್ನು ಇವತ್ತಿಟ್ಕೊಂಡಿರುವಂಥ ನಾಸಿರುದ್ದೀನ್ ಶಾಮಿ ಒಂದು ಸಣ್ಣ ಮನೆಯಲ್ಲಿ ಪಾಕಿಸ್ತಾನದಲ್ಲಿ ಒಂದು ಸಣ್ಣ ಆಪ್ತವರ್ಗದಲ್ಲಿ ಹಾಡ್ತಾರೆ. ಯೂಟ್ಯೂಬ್ ಬಂದ ಕಾರಣ ನಾವೆಲ್ಲ ನೋಡೋಕ್ಕಾಯಿತು. ಅದ್ಭುತವಾದ ಕಲಾವಿದರು ಎಲ್ಲ ಕಡೆನೂ ಇದ್ದಾರೆ. ಏಷ್ಯಾ ಅಂತ ಹೇಳ್ತೀವಲ್ಲ, ಅದು ರಷ್ಯಾದಿಂದ ಹಿಡಿದು ಇಂಡೋನೇಷ್ಯಾದವರೆಗಿರುವಂಥ ಸಾಮಾನ್ಯವಾದ ಮನೋಧರ್ಮದ ಸಂಗೀತ ಬಾರ್ಡರ್ಗಳಿಂದಾಗಿ, ರಾಜಕಾರಣಿಗಳು ನಿರ್ಮಿಸಿದಂಥ ಬಾರ್ಡರ್ಗಳಿಂದಾಗಿ, ರಾಜಕಾರಣ ಉಳಿಸ್ಕೊಂಡಂಥ ಬಾರ್ಡರ್ಗಳಿಂದಾಗಿ, ಉಳಿಸ್ಕೊಳ್ಳುವಂಥ ಬಾರ್ಡರ್ಗಳಿಂದಾಗಿ ಅದು ಬಂಧಿತವಾಗಿದ್ದರು. ಇತ್ತೀಚಿನ ದಿನಗಳ ಟೆಕ್ನಾಲಜಿಯಿಂದಾಗಿ ಅದು ಬಿಡುಗಡೆ ಹೊಂದಿ ನಮಗೆಲ್ಲ ಸಿಗ್ತದೆ. ಇದನ್ನು ಹೇಳ್ತಾ ನಂದಕುಮಾರ್ ಅವರಿಗೆ ಮತ್ತೊಮ್ಮೆ ಅಭಿನಂದನೆಗಳನ್ನ ಹೇಳ್ತಾ, ನೀವು ನಾನು ಬಂದ ತಕ್ಷಣ ಏ ಗೊತ್ತಾಗ್ಲಿಲ್ವೇನೋ ಅಂತ ಹೇಳಿದ್ದು ನನ್ನ ಕಿವಿಯಲ್ಲಿ ಯಾವತ್ತೂ ಗುಂಗಣಿಸ್ತದೆ ಹೇಳ್ತಾ ನಂದಕುಮಾರ್ಗೆ ನನ್ನ ಸಮಕಾಲೀನರವರೆಲ್ಲ ವಿದ್ಯಾರ್ಥಿಗಳು, ಅವರು ನಮ್ಮ ಕೃಷ್ಣನ ಜ್ಞಾಪಿಸ್ಕೊಂಡ್ರು. ನಾವೆಲ್ಲ ಒಟ್ಟಿಗೆ ಅಭ್ಯಾಸ ಮಾಡಿದವರು, ಒಟ್ಟಿಗೆ ಅಲ್ಲಲ್ಲಿ ಓಡಾಡಿದವರು, ಕ್ಯಾಂಟೀನ್ಗಳಲ್ಲಿ ಬಹುಶಃ ತಿಂಡಿ ತಿಂದವರು. ನಿಮಗೆಲ್ಲ ಅಭಿನಂದಿಸ್ತಾ ನಿಮಗೆ ನಮಸ್ಕಾರ ಮಾಡಿ ಸ್ವಲ್ಪ ಹೊತ್ತು ನನಗೂ ಇನ್ನೊಂದು ಕಾರ್ಯಕ್ರಮ ಇದೆ, ಆದರೆ ನಿಮ್ಮ ಸಂಗೀತವನ್ನು ಕೇಳಿಯೇ ಸ್ವಲ್ಪ ಹೊತ್ತು ಹೋಗ್ತೀನಿ. ನಮಸ್ಕಾರ.
ನಂದಕುಮಾರ್ ಕುರುಡಿ ಅವರೊಂದಿಗೆ ಹಾರ್ಮೋನಿಯಂ ಸಾಥ್ ನೀಡ್ತಾ ಇದ್ದಾರೆ ಶ್ರೀ ರವೀಂದ್ರ ಗುರುರಾಜ್ ಕಾಕೋಟಿಯವರು ಹಾಗೂ ತಬಲಾ ಸಾಥ್ ನೀಡ್ತಾ ಇದ್ದಾರೆ ಪಂಡಿತ್ ಎಂ ನಾಗೇಶ್ ಅವರು. ಅವರಿಗೂ ಕೂಡ ನಾನು ಈಗ ಪೂರ್ವಿ ಸಂಗೀತ ಅಕಾಡೆಮಿ ವತಿಯಿಂದ ಹೃತ್ಪೂರ್ವಕವಾದ ಧನ್ಯವಾದಗಳನ್ನು ಅರ್ಪಿಸ್ತಾ ಇದ್ದೇನೆ. ಇನ್ನು ಪೂರ್ವಿ ಸಂಗೀತ ಅಕಾಡೆಮಿಯ ಎಲ್ಲ ಪದಾಧಿಕಾರಿಗಳು ಈಗಾಗಲೇ ಹೇಳಿದ್ದಾರೆ. ಅಧ್ಯಕ್ಷರು ಶ್ರೀ ಉಮಾಪತಿ ರಾಜು ಅವರು, ಉಪಾಧ್ಯಕ್ಷರು BK Anantharam ಅವರು, ಮ್ಯಾನೇಜಿಂಗ್ ಟ್ರಸ್ಟಿ ಶ್ರೀ ಹಿರೇಮಗಳೂರು ಪ್ರದೀಪ್ ಅವರು, ಖಜಾಂಚಿ ಪ್ರತಿಭಾನಂದನ್ ಅವರು, ಟ್ರಸ್ಟಿಗಳಾದಂಥ Shrimati V Rekha Prasad, P Shivakumar, Chandrika, K Narayanamurthy, K A Kedar Diwakar ಹಾಗೂ MK Krishna ಇವರೆಲ್ಲರೂ ಕೂಡ ಈ ಕಾರ್ಯಕ್ರಮವನ್ನು ಆಯೋಜಿಸುವಲ್ಲಿ ತುಂಬ ಶ್ರಮವನ್ನು ವಹಿಸುತ್ತಾರೆ. ಅವರೆಲ್ಲರಿಗೂ ಕೂಡ ನಾನು ಪೂರ್ವಿ ಸಂಗೀತ ಅಕಾಡೆಮಿಯ ವತಿಯಿಂದ ಹೃತ್ಪೂರ್ವಕವಾದ ಧನ್ಯವಾದಗಳನ್ನು ಅರ್ಪಿಸ್ತಾ ಇದ್ದೇನೆ.
ಪೂರ್ವಿ ಸಂಗೀತ ಅಕಾಡೆಮಿಯ ಎಲ್ಲ ಶಿಕ್ಷಕ ವರ್ಗದವರಿಗೆ ಕೂಡ ನಾನು ಹೃತ್ಪೂರ್ವಕವಾದ ಧನ್ಯವಾದಗಳನ್ನು ಈ ಮೂಲಕ ಅರ್ಪಿಸ್ತೇನೆ.